ಬಡವರ ದೇಗುಲವಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಲು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ವೈದ್ಯನ ಲಂಚಾವತಾರದ ವಿಡಿಯೋ ವೈರಲ್ ಆಗಿದೆ. ಅದೆಲ್ಲಿ ಅಂತೀರಾ? ಈ ವರದಿ ನೋಡಿ.
ಚಿಂತಾಮಣಿ ನಗರ ಗಾಂಧಿನಗರದ ನಿವಾಸಿ ಉಜ್ಮಾ ಎಂಬ ಮಹಿಳೆ ಹೆರಿಗೆಗಾಗಿ ನಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದರು. ಹೆರಿಗೆಯಾದ ನಂತರ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಜೈರಾಮ್ ರೆಡ್ಡಿ ಎಂಬುವರು ಆಕೆಯ ನೆಂಟರಿಂದ ಹಣ ಕೇಳಿದ ಸಂದರ್ಭದಲ್ಲಿ ಕುಟುಂಬಸ್ಥರು ಜಯ ಕರ್ನಾಟಕ ಸಂಘಟನೆಯ ಮೊರೆ ಹೋಗಿದ್ದಾರೆ. ಇನ್ನು ಖುದ್ದು ಅವರೇ ವೈದ್ಯರು ಲಂಚ ಪಡೆಯುವ ವಿಡಿಯೋವನ್ನೂ ಸಹ ಸೆರೆ ಹಿಡಿದಿದ್ದಾರೆ. ಈ ವಿಚಾರವಾಗಿ ವೈದ್ಯ ಜಯರಾಮರೆಡ್ಡಿರವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಅವರಿಗೆ ಜಯ ಕರ್ನಾಟಕ ಸಂಘಟನೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
ಅಂತ ನಾವು ನಂದಗನಹಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಯಜಮಾನ್ರು ಮೊನ್ನೆ ಆಪ್ರೇಷನ್ ಸೋಮವಾರ ಅಡ್ಮಿಟ್ ಆಗಿದ್ದು, ಆಪ್ರೇಷನ್ಗೆ ನಾಲ್ಕು ಸಾವಿರ ಇಸ್ಕೊಂಡಿದ್ದು ಜಯರಾಮ್ ಸರ್ ಅವರು. ಮತ್ತೆ ಇನ್ನೂ ಎರಡು ಸಾವಿರ ಬೇಕು ಅಂತ ಕೇಳಿದ್ದಾರೆ. ನಮ್ಮ ಯಜಮಾನ್ರು ಕೊಡಲಿಲ್ಲ ಅಂದಿದ್ದಕ್ಕೆ ಗಲಾಟೆಗೆ ಹೋಗಿದ್ದಾರೆ. ಮತ್ತು ನಮ್ಮ ಯಜಮಾನ್ರು ಏನಕ್ಕೆ ಕೊಡೋದು, ಗೌರ್ಮೆಂಟ್ ಸಂಬಳ ಬರಲ್ವ ಅಂತ ಕೇಳಿದ್ದಾರೆ. ಇನ್ನೂ ಎರಡು ಸಾವಿರ ಬೇಕು ಅಂತ ಜಗಳ ಮಾಡಿದ್ದಾರೆ.
ನಿನ್ನೆ ನಾಲ್ಕು ಗಂಟೆಯಲ್ಲಿ ನಿನ್ನೆ ನಾಲ್ಕು ಗಂಟೆಯಲ್ಲಿ ಒಬ್ಬರು ಕರೆ ಮಾಡಿ, ಸರ್ ಈ ಥರ ಜಯರಾಮ್ ರೆಡ್ಡಿ ಅವರು ಸರ್ಜನ್ ಡಾಕ್ಟ್ರು ನಮಗೆ ಹಣವನ್ನು ಹಣ ಹಣವನ್ನು ಬೇಡಿಕೆ ಇಟ್ಟರು, ಬೇಡಿಕೆ ಇಡ್ತಾ ಇದ್ದಾರೆ, ದಯವಿಟ್ಟು ಬಂದು ನಮ್ಗೆ ಸಹಕರಿಸಿ ಅಂತ ಹೇಳಿ ಫೋನ್ ಮಾಡಿ ಕರೆ ಮಾಡಿದ್ರು ಸರ್. ಕರೆ ಮಾಡಿದ ತಕ್ಷಣ ಬಂದು ನಾನು ನಾನೇ ಖುದ್ದ ನಾನೇ ಹೋಗಿ ದುಡ್ಡಿಸ್ಕೊಂಡು ಒಳಗಡೆ ಹೋದೆ. ಒಳಗಡೆ ಹೋದರೆ ಪೇಷಂಟ್ಗೆ ಬೈತಿದ್ದಾರೆ, ನನ್ನ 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 ತಂಗಿ ಅಂತ ಹೇಳಿ ಹೋದೆ. ಅಲ್ಲಿ ವಿಚಾರ ಏನಂದರೆ, ತಾಯಿ ಮಗು ಸುರಕ್ಷಿತವಾಗಿದೆ, ಏನೂ ತೊಂದರೆ ಇಲ್ಲ, ಆರಾಮಾಗಿದೆ ಅಂತ ಬಾಯಲ್ಲಿ ಬರ್ತಾ ಇಲ್ಲ ಅವ್ರ ಬಾಯಲ್ಲಿ. ದುಡ್ಡು ಕೊಡು, ಹಣದ ಬೇಡಿಕೆ ನನ್ನ ಹತ್ರ ಹೇಳ್ತಿದ್ದಾರೆ, ಹಣ ಕೊಡು, ಎಷ್ಟಿದ್ರೆ ಅಷ್ಟು ಕೊಡು, ಎಷ್ಟಿದ್ರೆ ಅಷ್ಟು ಕೊಡು ಅಂತ ಬೇಡಿಕೆ ಇಡ್ತಾರೆ ಸರ್. ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಸಂಬಳ ಬರುವಂಥ ವೈದ್ಯರಿಗೆ ಸಾರ್ವಜನಿಕರು ನೂರು ಇನ್ನೂರು ರೂಪಾಯಿ ಸಂಪಾದನೆ ಮಾಡೋ ಸಾರ್ವಜನಿಕರಿಗೆ ಇಷ್ಟು ಪೀಡಿಸಿ ಅವ್ರನ್ನ ದುಡ್ಡು ಕೇಳ್ತಾರಲ್ಲ, ಈ ಡಾ ಇವರಿಗೆ ಸ್ವಲ್ಪ ಆದ್ರೂ ಮಾನವೀಯತೆ ಅನ್ನೋದಿದೆಯಾ? ಮಾನವೀಯತೆ ಅಲ್ಲ ಮರ್ಯಾದೆ ಇದೆಯಾ ಇವರಿಗೆ? ಯಾವ ರೀತಿ ಇವರಿಗೆ ಜನಸಾಮಾನ್ಯರ ಹತ್ರ ದುಡ್ಡಿಸ್ಕೊಂಡು ಬೇಡಿಕೆ ಇಡ್ತಾರಲ್ಲ, ಇವ್ರಿಗೆ ಇವ್ರಿಗೆ ಏನು ಅನ್ಬೇಕು ಅನ್ನೋದು ನಮಗೂ ಅರ್ಥ ಆಗ್ತದೆ. ಸಾರಿ ಸುಮಾರು ಸಾರಿ ಸಾರ್ವಜನಿಕರು ನಮ್ಮ ಹತ್ರ ಬಂದು ಬೇಡಿಕೆ ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸರ್ ನಮ್ಗೆ ಈ ಥರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಗೆ ಈ ಥರ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ವೈದ್ಯರು ತೊಂದರೆ ಕೊಡ್ತಾಯಿದ್ದಾರೆ, ದುಡ್ಡು ದುಡ್ಡಿನ ಬೇಡಿಕೆ ಕೊಡ್ತಾ ಇದ್ದಾರೆ ಸರ್, ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ. ನಾವು ಇನ್ನೂರು ಇನ್ನೂರು ಸಂಪಾದನೆ ಮಾಡೋರು ಸರ್, ನಾವು ನೂರು ಇನ್ನೂರು ಸಂಪಾದನೆ ಮಾಡಿ ನಾವು ಸಾವಿರಾರು ಗಟ್ಟಲೆ ಸಾವಿರಾರು ಗಟ್ಟಲೆ ದುಡ್ಡು ಕೇಳ್ತಾರೆ ಈ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಖಾಸಗಿ ಆಸ್ಪತ್ರೆಗೆ ಹೋದ್ರೂ ಅಷ್ಟೊಂದು ಆಗಲ್ಲ. ಈ ರೀತಿ ನಮಗೆ ಪೀಡಿಸಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಈ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು.
ಈ ದಿನ ಇಲ್ಲಿ ಬಂದಿರುವ ಸಾರ್ವಜನಿಕ ಆಸ್ಪತ್ರೆಗೆ ಬಂದಿರುವ ವಿಶೇಷತೆ ಏನಂದರೆ, ಇವತ್ತು ಜಯರಾಮ್ ರೆಡ್ಡಿ ಅವರು ಇದ್ರಿಗೆ ಅನಸ್ತೇಷಿಯಾ ಕೊಡುವುದಕ್ಕಾಗಿ ಸಾರ್ವಜನಿಕರಲ್ಲಿ ಲಂಚವನ್ನು ಕೇಳುತ್ತಿದ್ದಾರೆ. ಅದನ್ನ ಎವಿಡೆನ್ಸ್ ಆಗಿ ನಾವು ಮಾಡಿಕೊಂಡು ವಿಡಿಯೋ ಮುಖಾಂತರ ಎಲ್ಲ ಮಾಡ್ಕೊಂಡಿದ್ದೀರಿ. ಆ ಜಯರಾಮ್ ರೆಡ್ಡಿ ಸರ್ನವರು ಕೂಡಲೇ ಅಮಾನತು ಮಾಡಿ ಇನ್ನು ಎಲ್ಲ ಡಾಕ್ಟರ್ಗಳನ್ನ ಹಾಗೂ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿನ ಯಾವುದೇ ರೀತಿ ಲಂಚ ತಗೊಂಡಿರೋ ಥರ ಮಾಡಬೇಕಾಗಿ ಡಿ ಎಚ್ ಅವ್ರಿಗೆ ಗಟ್ಟಿಯಾಗಿ ವಾರ್ನಿಂಗ್ ಮಾಡಿಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್, ಈ ಸಂಬಂಧ ಮೇಲಾಧಿಕಾರಿಗಳಿಗೆ ದೂರು ನೀಡಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಇವತ್ತು ಬೆಳಗ್ಗೆ ಗೊತ್ತಾಯ್ತು ಈ ವಿಷಯ. ನಾನು ಜಯರಾಮ್ ಸರ್ ಬೆಳಗ್ಗೆ ನನ್ನ ಒ ಪಿ ಡಿಯಲ್ಲಿ ಹೊರರೋಗಿ ವಿಭಾಗದಲ್ಲಿ ಕಾಣಿಸಿದ್ರು. ಅವ್ರಿಗೆ ಓರಲ್ ಆಗಿ ವಾರ್ನಿಂಗ್ ಕೊಟ್ಟು, ನನ್ನ ಹತ್ರ ಪ್ರೂಫ್ ಇರಲಿಲ್ಲ. ಈಗ ಅವರು ಪ್ರೂಫ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ನಾನು ನೋಟಿಸ್ ಕೊಟ್ಬಿಟ್ಟು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ನಾನು ಕಾಪಿ ಹಾಕ್ತೀನಿ. ಅವರು ಆ್ಯಕ್ಷನ್ ತೊಗೊಳೋದು ಅವ್ರಿಗೆ ಬಿಟ್ಟಿದ್ದು. ನಾನು ಇದ್ರ ಬಗ್ಗೆ ಪೇಷಂಟ್ ಹತ್ರ ಮತ್ತು ಇವ್ರ ಹತ್ರ ವರದಿ ತೊಗೊಂಡು ಅದನ್ನ ವರದಿ ನಾನು ಡಿ ಎಚ್ ಅವ್ರಿಗೆ ಹಾಕ್ತೀನಿ. ಆಮೇಲೆ ಆ್ಯಕ್ಷನ್ ಅವ್ರು ತೊಗೊಳ್ತಾರೆ.
ಸರ್, ಈ ಹಿಂದೆಯೂ ಸಹ.
Aslam Pasha, M M T V news, Chintamani.